ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಗವದ್ಗೀತೆಯ ಅಮೂಲ್ಯ ಉಪದೇಶಗಳ ಮೂಲಕ ನೆಗೆಟಿವ್ ಆಲೋಚನೆಗಳನ್ನು ಹೇಗೆ ನಿಯಂತ್ರಿಸಬಹುದು ಎಂಬುದರ ಬಗ್ಗೆ ಚರ್ಚೆ ಮಾಡೋಣ. ನಿಮ್ಮ ಸಮಯಕ್ಕೆ ಮತ್ತು ಆಸಕ್ತಿಗೆ ಧನ್ಯವಾದಗಳು. ನಾವು ಭಗವದ್ಗೀತೆಯ ಮತ್ತು ಸನಾತನ ಧರ್ಮದ ಅನ್ವೇಷಣೆಯನ್ನು ಮುಂದುವರೆಸುವ ಹೊಸ ವಿಡಿಯೋಗಳನ್ನು ತರುತ್ತಿರುತ್ತೇವೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ನಮ್ಮ ಮನಸ್ಸು ಒಂದು ಶಕ್ತಿಶಾಲಿ ಸಾಧನವಾಗಿದೆ, ಆದರೆ ಅದು ನಕಾರಾತ್ಮಕ ಚಿಂತನೆಗಳಿಗೆ ಒಳಗಾಗಬಹುದು. ಚಿಂತೆ, ಆತಂಕ, ಸಂದೇಹ ಇವುಗಳೆಲ್ಲವೂ ನಮ್ಮ ಮನಸ್ಸಿನ ಶಾಂತಿಯನ್ನು ಕದಡಿಸಬಹುದು. ಭಗವದ್ಗೀತೆಯು ಈ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಕೃಷ್ಣ ಹೇಳುವ ಮಾತುಗಳು ನಮಗೆ ಅನೇಕ ಪಾಠಗಳನ್ನು ಕಲಿಸುತ್ತವೆ. ಭಗವದ್ಗೀತೆಯು ನಮಗೆ ಜೀವನದ ಪ್ರತಿ ಸಂದರ್ಭದಲ್ಲಿಯೂ ಸಕಾರಾತ್ಮಕವಾಗಿ ಬಾಳುವ ಮಾರ್ಗವನ್ನು ತೋರಿಸುತ್ತದೆ. ಅಧ್ಯಾಯ ಎರಡು ಶ್ಲೋಕ ಅರವತ್ತೆರಡು ಅರವತ್ಮೂರರಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳುತ್ತಾನೆ, ಕಾಮನೆಗಳು ಕ್ರೋಧವನ್ನು ತರುತ್ತವೆ ಮತ್ತು ಕ್ರೋಧ ಸಂಪೂರ್ಣ ಅಜ್ಞಾನವನ್ನು ತರುತ್ತದೆ. ಇದರಿಂದ ಮನುಷ್ಯನ ಬುದ್ಧಿ ಕೆಡುತ್ತದೆ ಮತ್ತು ಅವನು ಸರಿಯಾದ ಮಾರ್ಗವನ್ನು ಕಳೆದುಕೊಳ್ಳುತ್ತಾನೆ. ನಾವು ನಮ್ಮ ಮನಸ್ಸನ್ನು ಸದಾ ಶುದ್ಧವಾಗಿಡಲು ಮತ್ತು ನೆಗೆಟಿವ್ ಆಲೋಚನೆಗಳನ್ನು ದೂರವಿಡಲು ಯೋಗ ಮತ್ತು ಧ್ಯಾನದ ಮೂಲಕ ಮನಸ್ಸನ್ನು ನಿಯಂತ್ರಿಸಬೇಕು. ಅಧ್ಯಾಯ ಆರು ಶ್ಲೋಕ ಐದು ಆರರಲ್ಲಿ ಕೃಷ್ಣ ಹೇಳುತ್ತಾನೆ, ಪ್ರತಿಯೊಬ್ಬರೂ ತಮ್ಮ ಮನಸ್ಸನ್ನು ತಮ್ಮ ಮಿತ್ರನಂತೆ ಮಾಡಿಕೊಳ್ಳಬೇಕು ಮತ್ತು ಮನಸ್ಸು ತಮ್ಮ ಶತ್ರುವಾಗದಂತೆ ನೋಡಿಕೊಳ್ಳಬೇಕು. ನಾವು ಪ್ರತಿದಿನ ಧ್ಯಾನ ಮತ್ತು ಯೋಗಾಭ್ಯಾಸವನ್ನು ಮಾಡಿ ನಮ್ಮ ಮನಸ್ಸನ್ನು ಸದಾ ಸಕಾರಾತ್ಮಕವಾಗಿಡಬೇಕು. ನಾವು ನಮ್ಮ ಚಿಂತನೆಗಳನ್ನು ಸದಾ ಧರ್ಮದ ಕಡೆಗೆ ಹರಿಸಿ ನೆಗೆಟಿವ್ ಭಾವನೆಗಳನ್ನು ದೂರವಿಡಬೇಕು. ಸಕಾರಾತ್ಮಕವಾಗಿ ಯೋಚಿಸಿ. ಭಗವದ್ಗೀತೆ ಪ್ರಕಾರ ನಾವು ಪ್ರತಿ ಸನ್ನಿವೇಶವನ್ನು ಮತ್ತು ನಮ್ಮ ಸುತ್ತಲಿನ ಘಟನೆಗಳನ್ನು ಸಕಾರಾತ್ಮಕವಾಗಿ ನೋಡಬೇಕು. ನೆಗೆಟಿವ್ ಆಲೋಚನೆಗಳನ್ನು ಒಳ್ಳೆಯ ಚಿಂತನೆಗಳಿಂದ ಬದಲಾಯಿಸಿ. ನಿಮ್ಮ ಮನಸ್ಸನ್ನು ನಿಯಂತ್ರಿಸಿ. ಧ್ಯಾನ ಮತ್ತು ಏಕಾಗ್ರತೆಯ ಮೂಲಕ ಮನಸ್ಸನ್ನು ನಿಯಂತ್ರಿಸುವ ಅಭ್ಯಾಸವನ್ನು ಮಾಡಿ. ಇದು ನೆಗೆಟಿವ್ ಆಲೋಚನೆಗಳನ್ನು ನಿರ್ವಹಿಸಲು ಮತ್ತು ಹೆಚ್ಚು ಸಕಾರಾತ್ಮಕ ಮನಸ್ಥಿತಿಯನ್ನು ಹೊಂದಲು ಸಹಾಯ ಮಾಡುತ್ತದೆ. ನಿಮ್ಮನ್ನು ಅರಿತುಕೊಳ್ಳಿ. ನೀವು ಯಾರು ಎಂಬುದನ್ನು ಅರಿತುಕೊಂಡು ನೆಗೆಟಿವ್ ಆಲೋಚನೆಗಳು ಬರುವಾಗ ಅವುಗಳನ್ನು ಹೇಗೆ ನಿಭಾಯಿಸಬೇಕು ಎಂಬುದನ್ನು ತಿಳಿಯಿರಿ. ಯಾವುದೇ ನಿರೀಕ್ಷೆ ಇರಬೇಡಿ. ಗೀತೆಯು ಹೇಳುವಂತೆ ನಮ್ಮ ಕ್ರಿಯೆಗಳ ಫಲಿತಾಂಶಗಳ ಬಗ್ಗೆ ತುಂಬಾ ಚಿಂತಿಸಬೇಡಿ. ಪ್ರಸ್ತುತದಲ್ಲಿ ಗಮನವಿಟ್ಟು ಫಲಿತಾಂಶಗಳಿಗೆ ಕಡಿಮೆ ನಿರೀಕ್ಷೆಗಳನ್ನು ಇಟ್ಟುಕೊಂಡರೆ ನೆಗೆಟಿವ್ ಆಲೋಚನೆಗಳನ್ನು ಕಡಿಮೆ ಮಾಡಬಹುದು. ಪ್ರಸ್ತುತದಲ್ಲಿ ಬಾಳಿ. ಪ್ರಸ್ತುತ ಕ್ಷಣದಲ್ಲಿ ಏನಾಗುತ್ತಿದೆಯೋ ಅದಕ್ಕೆ ಗಮನವಿಡಿ. ಇದು ಜನರಿಗೆ ನೆಗೆಟಿವ್ ವಿಚಾರಗಳ ಬಗ್ಗೆ ಅತಿಯಾಗಿ ಯೋಚಿಸುವುದನ್ನು ನಿಲ್ಲಿಸಲು ಸಹಾಯ ಮಾಡುತ್ತದೆ, ಏಕೆಂದರೆ ಅವರು ಭೂತ ಅಥವಾ ಭವಿಷ್ಯತ್ತಿನ ಬಗ್ಗೆ ಚಿಂತಿಸದೆ ಪ್ರಸ್ತುತದಲ್ಲಿ ಬಾಳುತ್ತಾರೆ. ಈ ಪಾಠಗಳು ನಮಗೆ ನೆಗೆಟಿವ್ ಆಲೋಚನೆಗಳನ್ನು ದೂರ ಮಾಡಲು ಮತ್ತು ಒಳ್ಳೆಯ ಮಾನವರಾಗಿ ಬಾಳಲು ಅದ್ಭುತ ಪಾಠಗಳನ್ನು ನೀಡುತ್ತವೆ.
ನೀವು ಈ ಪಾಠಗಳನ್ನು ನಿಮ್ಮ ಜೀವನದಲ್ಲಿ ಅನುಸರಿಸಿ. ಗೀತೆಯ ಸಾರವನ್ನು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಅರ್ಥೈಸುವಿಕೆಯ ವಿಶಾಲ ಅಂಶಗಳನ್ನು ಆಳವಾಗಿ ಅನ್ವೇಷಿಸುವ ಹೆಚ್ಚಿನ ವಿಡಿಯೋಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.